ನಿಮ್ಮನ್ನು ಕೊಡುವರು. ಅಹೋ ರಾಜ.
ಅಹೋ ಸ್ವಾಮಿಗಳೇ.
ಯಾಚಕರ ಕೋರಿಕೆಯಂತೆ ಆಗ್ರಹನಾಗದೆ ಮನೋನಿಗ್ರಹದಿಂದ ಈಗ ಬಾ, ಹೋಗಿ ಬಾ ಎಂದು ನೆಪಗಳನ್ನು ಹೇಳದೆ ತಕ್ಷಣವೇ ಕೊಡಲು ಐಶ್ವರ್ಯಶಾಲಿ ಎಂದೇ ನಾವು ಬಹುದೂರದಿಂದ ನಿನ್ನಲ್ಲಿಗೆ ಬಂದದ್ದು ರಾಜ ರವಿಕೋಟಿ ತೇಜ.
ಸರಿ ಮಹಾಸ್ವಾಮಿಗಳೇ, ತಮ್ಮ ದೇಶ ಯಾವುದು? ತಾವು ಸೌರ್ಯಾಗ್ರಹವನ್ನು ಮುಚ್ಚಿದ ಸೌಮ್ಯ ರೂಪವೇ ಹೊರಸೂಸುವ ಈತನಾರು, ಈತನ ಹೆಸರೇ ಹೇಳಿರಿ ಸ್ವಾಮಿ.
ಅಹೋ ರಾಜವರ್ಯ.
ಅಹೋ ಪೂಜ್ಯರೇ.
ನಮ್ಮದು ಕಾಮದೇಶವು. ಈಗ ಶ್ರೀಧರ ಭೈರವಾಪುರದಲ್ಲಿ ವಾಸವಾಗಿರುವ.
ಹೌದಾ ಗುರುವರ್ಯ?
ನಾನು ಹರಿಶರ್ಮ ಅಧ್ಯಾಪಕನಾಗಿ ಸತ್ವಿಧ ಬೋಧಾಮೃತವನ್ನು ಬೋಧಿಸುತ್ತಾ ಶಿಷ್ಯರ ಸಂಖ್ಯೆಯನ್ನು ವೆಚ್ಚಪಡಿಸುತ್ತಾ ಕಾಲವನ್ನು ಕಳೆಯುತ್ತಿರುವೆನು. ಈತನು ಎನ್ನ ಪರಮಾಪ್ತ ಶಿಷ್ಯನು, ಹೆಸರು ಜಯಶರ್ಮ. ಅಹೋ ರಾಜ.
ಅಹೋ ಪೂಜ್ಯರೇ.
ಸದಾ ಎನ್ನೊಡನೆ ಇದ್ದು ಶಾಸ್ತ್ರ ಸಿದ್ಧಾಂತಗಳನ್ನು ಕಲಿಯಬೇಕೆಂದು ಎನ್ನ ಶುಶ್ರೂಷೆಯನ್ನು ಮಾಡುತ್ತಿರುವ.
ಅಹೋ ಹರಿಶರ್ಮರೇ, ನಮಗೆ ಮಕ್ಕಳಿರುವರೇ? ನಿಮ್ಮ ಕುಟುಂಬದ ಕ್ಷೇಮಾಭಿವೃದ್ಧಿಗಳೇನು ಹೇಳಿರಿ ಸ್ವಾಮಿ.
ಮಯೂರಧ್ವಜ ಮಹಾರಾಜರೇ, ನಮಗೆ ಬಹುಮಂದಿ ಮಕ್ಕಳಿರುವರು.
ಹೌದಾ ಗುರುವರ್ಯ?
ರಾಜವರ್ಯ.
ಗುರುವರ್ಯ.
ಈ ವಿಶ್ವ ಕುಟುಂಬದಷ್ಟು ನನ್ನ ಕುಟುಂಬವು. ಇದರ ಆರ ಭಾರತನಾಗಿದ್ದು ಈಗ ನನ್ನ ಶಾಂತಿ ಲಕ್ಷ್ಮಿಯು ಉದಾರತ್ವ ಸ್ವಭಾವವುಳ್ಳ ನಿಮ್ಮಂತ ದಾತರ ಸ್ವಾಧೀನರಾಗಿದ್ದಾರೆ. ಆದ್ದರಿಂದ ಶಿಷ್ಯ.
ಮುಂದೇನು ಸ್ವಾಮಿ ಸುಮ್ಮನಾದಿರಿ? ನಿಮ್ಮ ಅಭಿಪ್ರಾಯವನ್ನು ಪೂರ್ತಿಯಾಗಿ ಸಂಕೋಚವಿಲ್ಲದೆ ಹೇಳಿರಿ, ಅಧೈರ್ಯ ಪಡಬೇಡಿ.
ಕೇಳಿದೆಯಾ ವಿಜಯ ಶರ್ಮ, ಮಹಾರಾಜರ ಮೃದುವಚನಗಳು ಹೇಗಿರುವವು ನೋಡು.
ಹೌದು ಗುರುವರ್ಯ.
ಯಾಚಕರ ನಮ್ಮಂತ ಯಾಚಕರ ಕೋರಿಕೆಯಂತೆ ಯೋಗಕ್ಷೇಮಗಳನ್ನು ವಿಚಾರಿಸಿ ನಮ್ಮ ಮನಸ್ಸಂತೋಷಪಡಿಸುತ್ತಿರುವ.
ಹೌದು ಗುರುವರ್ಯ, ಲೋಕದಲ್ಲಿ ಕೆಲವರು ಬುದ್ಧಿವಂತರು ಯಾಚಕರನ್ನು ಕಂಡು ಕೂಡಲೇ ಆಚರಿಸೆಂದು ಯೋಚನೆ ಇಲ್ಲದೆ ಮಾತನಾಡುವರು. ಆದರೆ ಈ ಮಯೂರಧ್ವಜ ಮಹಾರಾಜರು ಎಷ್ಟು ಆದರದಿಂದ ನಮ್ಮನ್ನು ಸ್ವಾಗತಿಸಿದರು. ಅನ್ನಕ್ಕಿಂತ ಈ ಆದರಣೆಯೇ ಹೆಚ್ಚು. ಯಾರು ಮೊದಲು ಆದರಿಸುವರೋ ಅವರಲ್ಲಿ ಅನುಗ್ರಹವಿರುವುದನ್ನು ತಿಳಿಯಬೇಕು. ನೋಡೋಣ, ಇವರು ನಮ್ಮ ಮನೋಇಷ್ಟತೆಯನ್ನು ಪೂರ್ತಿಗೊಳಿಸುವುದನ್ನು ನೋಡೋಣ.
ಅಹೋ ಸ್ವಾಮಿ.
ಅಹೋ ರಾಜವರ್ಯ.
ತಾವು ಏನನ್ನು ಬಯಸಿ ನನ್ನಲ್ಲಿಗೆ ಬಂದಿರುವಿರೋ ತಿಳಿಯಲಿಲ್ಲ. ಅದಿಷ್ಟನ್ನು ತಿಳಿಸಿದರೆ ನಾವು ನಡೆಸಿಕೊಡುವೆವು.
ರಾಜವರ್ಯ, ಏನು ಹೇಳಲಿ ಜರುಗಿದ ಆಶ್ಚರ್ಯ.
ಅದೇನು ವಿಸ್ತಾರವಾಗಿ ತಿಳಿಸಿರಿ ಸ್ವಾಮಿ.
ದರಿದ್ರರಿಗೆ ದೈನ್ಯತ್ವವು, ಸಾಹುಕಾರರಿಗೆ ಉದಾರತ್ವವು ಇದ್ದ ಮೇಲೆ ಲೋಕ ಕಲ್ಯಾಣವಾಗಿರುವುದು. ಅಹೋ ರಾಜ.
ಅಹೋ ಯಾಚಕರೇ.
ನಾನು ಬಹುಮಂದಿ ಮಕ್ಕಳಿಗನಾದರೆ ಅವರವರ ಕುಟುಂಬ ಪೋಷಣೆ ಸಮರ್ಥತ್ವವನ್ನು ಕೊಟ್ಟು ಸ್ವಯಂ ಧೀರನಂತೆ ಈಗ ಲೋಕಾನುಭವವನ್ನು ಪಡೆಯಲು ಮಾಡಿಬಿಟ್ಟಿದ್ದೇನೆ. ಅಹೋ ರಾಜವರ್ಯ.
ಅಹೋ ಪೂಜ್ಯರೇ.
ಈಗ ಅವರು ನನ್ನನ್ನು ಮರೆತಿರುವರೋ ಏನು? ನನ್ನಲ್ಲಿರುವ ಶಕ್ತಿಯನ್ನು ಕಸಿದುಕೊಂಡು ಎನ್ನನ್ನು ನಿಶಕ್ತರನ್ನಾಗಿ ಮಾಡಿಬಿಟ್ಟರು. ಅಹೋ ರಾಜ.
ಅಹೋ ಪೂಜ್ಯರೇ.
ಕಿರಿಯ ಮಗನ ಭಾರ ಮಾತ್ರ ನನ್ನ ಪಾಲಿಗೆ ಬಂದಿತು. ಅವಸರಕ್ಕಾಗಿ ನಿಮ್ಮಂಥವರನ್ನು ಧನ ಸಹಾಯ ಮಾಡಬೇಕೆಂದು ದೇಶ ಮಧ್ಯದಲ್ಲಿ ಬಂದೆನು ರಾಜ ರವಿಕೋಟಿ ತೇಜ.
ಸ್ವಾಮಿ.
ಅಮ್ಮ ಕುಮದ್ವತಿ.
ನೀವು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ. ನಿನ್ನ ಮಗನ ಲಗ್ನದ ಖರ್ಚಿನ ವೆಚ್ಚಿನ ಭಾರ ನಮಗಿರಲಿ. ನೀವು ಚಿಂತೆಯನ್ನು ಮಾಡಬೇಡ ಸ್ವಾಮಿ, ಸಜ್ಜನ.
ಅಮ್ಮ.
ಸ್ವಾಮಿ.
ನೀನು ಹೇಳಿ.
ಗುರುವರ್ಯ, ಲೋಕದಲ್ಲಿ ಪುರುಷರಂದೇ ದಾನ ಪರೋಪಕಾರಗಳನ್ನು ಮಾಡುವರೆಂದು ತಿಳಿದನು. ಆದರೆ ಸ್ತ್ರೀಯರು ಕೂಡ ದಾನ ಪರೋಪಕಾರಗಳನ್ನು ಮಾಡುವರೆಂದು ಈ ಕುಮದ್ವತಿ ಮಹಾರಾಣಿಯವರಲ್ಲಿ ತಿಳಿಯಿತು. ದೊಡ್ಡವರು ಎಂದಿಗೂ ದೊಡ್ಡ ಕಾರ್ಯಗಳನ್ನು ಮಾಡುವರಾಗಲಿ, ಮಡ್ಡು ಕಾರ್ಯಗಳನ್ನು ಎಂದಿಗೂ ಮಾಡರು. ಇಂಥ ಸ್ತ್ರೀ ಪುರುಷರನ್ನು ಪಡೆದ ಭರತ ಮಾತೆಯೇ ಧನ್ಯಳು.
ಅಮ್ಮ.
ಸ್ವಾಮಿ.
ನೀನು ಹೇಳಿದಂತೆ ನನ್ನ ಮಗನ ಲಗ್ನದ ಭಾರವನ್ನು ನೀನು ವಹಿಸಬಹುದು. ಆದರೆ ನಾನು, ನನ್ನ ಶಿಷ್ಯನು, ನನ್ನ ಮಗನು ಮೂವರು ಕೂಡಿ ಬರುತ್ತಿದ್ದೆವು.
ಆದರೆ
ದಾರಿ ತಪ್ಪಿ ದೊಡ್ಡ ಅರಣ್ಯ ಮಾರ್ಗವನ್ನು ಹಿಡಿದು ಮೂವರು ಕೂಡಿ ಪ್ರಯಾಣ ಮಾಡುವ ಸಮಯದಲ್ಲಿ ಮಯೂರಧ್ವಜ ಮಹಾರಾಜರೇ, ತಾವು ಬೇಡಿದ್ದು ಬೇಡಿದೆಂದು ವಚನವನ್ನು ಕೊಟ್ಟಿರುವುದು.
ಹೌದು ಗುರುವರ್ಯ, ವಚನವನ್ನು ಕೊಟ್ಟಿರುವೆನು.
ಆದ್ದರಿಂದ ನಿಮ್ಮಲ್ಲಿ ಕೇಳುವುದೇನೆಂದರೆ, ಚೆನ್ನಾಗಿ ದಂಪತಿಗಳಿರುವನು ಕೇಳಿರಿ.
ಅದೇನು ಸ್ವಾಮಿ?
ಚೆನ್ನಾಗಿದೆ ಸ್ವಾಮಿ.
ಮೂವರು ಕೂಡಿ ಪ್ರಯಾಣವನ್ನು ಮಾಡುವ ಸಮಯದೊಳು ಅಲ್ಲಿ ಒಂದು ದೊಡ್ಡ ಸಿಂಹವು ಏಕಾಏಕಿ ಬಂದು ನನ್ನ ಮಗನನ್ನು ಹಿಡಿದುಕೊಂಡಿತು.
ಹೌದೇ ಸ್ವಾಮಿ?
ಆಗ ನಾನು, ನನ್ನ ಶಿಷ್ಯನು ಆ ಸಿಂಹವನ್ನು ಕಂಡು ಭಯಗ್ರಸ್ತರಾಗಿ, ಹಾ ಪುತ್ರ, ಸಿಂಹದ ಕೈಗೆ ಸಿಕ್ಕು ಬಿದ್ದೆಯಾ ಎಂದು ಗೋಳಾಡುತ್ತಿರಲು, ಅಷ್ಟರಲ್ಲಿ ಆ ಸಿಂಹವು ನನ್ನ ಮಗನನ್ನು ಕೊಲ್ಲದೆ ತನ್ನ ಮುಂಗಾಲುಗಳಲ್ಲಿ ಸಿಲುಕಿಸಿಕೊಂಡು ಮನುಷ್ಯರು ಮಾತನಾಡಿದಂತೆ, ಹೇ ವಿಪ್ರೋತ್ತಮ, ಯಾಕೆ ಚಿಂತಿಸುವಿ? ಅಯ್ಯೋ, ಮುಂದಿನ ವಿಚಾರವನ್ನು ನಾನು ಏನು ಹೇಳಲಿ?
ಅಹೋ ವಿಪ್ರವರ್ಯ.
ಅಹೋ ರಾಜವರ್ಯ.
ವೃಥ ಯಾಕೆ ಮಾಡುವೆ? ಕಾಲ ವಿಳಂಬವಿಲ್ಲದೆ ನಡೆದ ಸಂಗತಿಯನ್ನು ಮೊದಲು ತಿಳಿಸಿರಿ ಅಷ್ಟೇ.
ರಾಜ, ಏನೆಂದು ಹೇಳಲಿ?
ಅದೇನು ವಿಸ್ತಾರವಾಗಿ ತಿಳಿಸಿರಿ ಸ್ವಾಮಿ.
ಆ ಸಿಂಹವು ಹೇಳಿದ್ದೇನೆಂದರೆ, ಹೇ ವಿಪ್ರೋತ್ತಮ, ಯಾಕೆ ಚಿಂತಿಸುವೆ?
ಅದೇನು ಸ್ವಾಮಿ?
ನೀನು ನಿನ್ನ ಮಗನನ್ನು ನನ್ನಿಂದ ಬಿಡಿಸಿಕೊಳ್ಳಲಾರಿರಿ. ಸುಮ್ಮನೆ ನಿನ್ನ ಮಂದಿರಕ್ಕೆ ನಡೆಯೆಂದಿತು. ಅದಕ್ಕೆ ನಾನು, ಎಲೈ ಸಿಂಹರಾಜನೇ, ಇದ್ದೊಬ್ಬ ಮಗನನ್ನು ನಿನ್ನ ವಶಕ್ಕೆ ಕೊಟ್ಟು ಹೋದರೆ ಅಪುತ್ರಸ್ಯ ಗತಿರ್ನಾಸ್ತಿ ಎಂದಿರುವುದರಿಂದ ಮಗನನ್ನು ಬಿಡು. ನಿನ್ನ ಹಸಿವನ್ನು ನೀಗಿಸಲು ನಾನು ಉತ್ತನಾಗಿರುವೆನು. ನಾನು ಈ ಪ್ರಪಂಚದ ಸಾರವನ್ನು ಮನಗೊಂಡಿರುವೆನು. ಇನ್ನು ನನ್ನ ಮಗನು ನೂತನ ಪ್ರಪಂಚದ ಅನುಭವವನ್ನೇ ಅರಿಯದವನಲ್ಲ.
ಹೌದಾ ಗುರುವರ್ಯ?
ಆದ್ದರಿಂದ ಮಗನ ದೇಹದ ಬದಲು ನನ್ನ ದೇಹವನ್ನೇ ತಿಂದು ಸಂತೋಷ ಪಡು.